ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ, ನಾನು ಬಂದಿದ್ದೀನಿ ಹೊಸ ವಿಡಿಯೋ ಜೊತೆ. ನೀವು ನೋಡ್ತಾ ಇರುವ ಹಾಗೆ ವಿಡಿಯೋದಲ್ಲಿ Pomeranian ಜಾತಿಯ ನಾಯಿ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ನಿಮಗೆ ಗಂಡು ಮರಿಗಳು ಮತ್ತು ಹೆಣ್ಣು ಮರಿಗಳು ಸಿಗ್ತಾ ಇದೆ. ಮರಿ ತುಂಬ ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ಮರಿ ಎಷ್ಟು ಆ್ಯಕ್ಟಿವ್ ಆಗಿದೆ ನೋಡಿ, ಕೂದಲೆಲ್ಲ ಎಷ್ಟು ಶೈನಾಗಿ ಗಾಳಿಗೆ ಇದಾಗ್ತಾ ಇದೆ. ವಿಡಿಯೋನ ಸ್ಲೋ ಮೋಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ವಿಡಿಯೋ ಕೂಡ. ಈ ಮರಿಯ ಏಜ್ ಬಂದು ಮೂವತ್ತ್ನಾಲ್ಕು ದಿನದ ಮರಿ ಇದು. ಲೊಕೇಶನ್ ಬಂದು ಭಟ್ಕಳ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇರುತ್ತೆ. ಟ್ರಾನ್ಸ್ಪೋರ್ಟೇಷನ್ಗೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಮತ್ತು ಹಾಗೆ ಮರಿ ಬೇಕನ್ನೋರು ಕೆಳಗಡೆ ಕಾಣ್ತಾ ಇರೋ ನಮ್ಮ ಚಾನಲ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಕಾಲ್ ಮಾಡೋದಕ್ಕಿಂತ ದಯವಿಟ್ಟು ಈ ವಿಡಿಯೋನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಮೆಸೇಜ್ ಮಾಡಿ, ನಿಮಗೆ ರಿಪ್ಲೈ ಸಿಗುತ್ತೆ. ಮರಿ ಮರಿಗೆ ಡಿವಾರ್ಮಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಮರಿನೂ ತುಂಬ ನೋಡಿ ತುಂಬ ಆ್ಯಕ್ಟಿವ್ ಆಗಿದೆ. ಮರಿಯ ಪ್ರೈಸ್ ಬಂದು ಐದು ಸಾವಿರ. ಫೀಮೇಲ್ ಬಂದು ನಿಮಗೆ ನಾಲ್ಕೂವರೆಗೆ ಸಿಗ್ತಾ ಇದೆ ನೋಡಿ. ಮರಿ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಮ್ಮ ಚಾನಲ್ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರೋ ಬೆಲ್ ಐಕಾನ್ನ ಒತ್ತು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನಮ್ದು ಯಾವುದೇ ಹೊಸ ವೀಡಿಯೋ ಬಂದರೂ ಮೊದಲೇ ನಿಮಗೆ ನೋಟಿಫೈ ಆಗುತ್ತೆ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. Thank you friends, bye.